ಬಿಜೆಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅನಿವಾರ್ಯವಲ್ಲ. ಬಿಜೆಪಿ ಪಕ್ಷದಿಂದ ಅವರನ್ನ ಉಚ್ಚಾಟಿಸಿದ್ದು ವರಿಷ್ಠರ ಒಳ್ಳೆಯ ನಿರ್ಧಾರ. ಇವರಿಂದ ಪಕ್ಷ ಸಂಘಟನೆ ಹಾಳಾಗ್ತಾ ಇದೆ ವಿನಃ ಪಕ್ಷ ಸಂಘಟನೆ ಆಗ್ತಾ ಇರಲಿಲ್ಲ ಅಂತ ಬಿಜೆಪಿ ಜಿಲ್ಲಾ ಮುಖಂಡ ಹಣಮಂತ್ರಾಯಗೌಡ ಪಾಟೀಲ ಹೇಳಿದರು. ಅವರು ಇಂಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ, ಪಂಚಮಸಾಲಿ ಸಮುದಾಯದಲ್ಲಿ ಹಲವು ಜನ ಮುಖಂಡರು ಬಿಜೆಪಿಯ ನಿಷ್ಠಾವಂತ ನಾಯಕರಿದ್ದಾರೆ. ಜಾತಿ ಹಿಂದುತ್ವವನ್ನ ಮುಂದಿಟ್ಟುಕೊಂಡು ರಾಜಕಾರಣ ಮಾಡುವುದು ನಿಲ್ಲಿಸಬೇಕು ಅಂತ ಹೇಳಿದರು. ಬಿಜೆಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಗತ್ಯವಿಲ್ಲ. ಹಿಂದುತ್ವ ಲಿಂಗಾಯತ ಹೆಸರಿನಲ್ಲಿ ರಾಜಕಾರಣ ಮಾಡುವುದು, ಬಿಜೆಪಿ ಪಕ್ಷದ ಮುಖಂಡರನ್ನ ಅವಹೇಳನ ರೀತಿಯಲ್ಲಿ ಮಾತನಾಡುವುದು ಸರಿಯಲ್ಲ. ಹಿಂದುತ್ವ ಬಸನಗೌಡ ಪಾಟೀಲ್ರಿಂದಲೇ ಉಳಿದಿಲ್ಲ. ಹಿಂದುತ್ವ ಬಸನಗೌಡ ಪಾಟೀಲ್ರಿಂದಲೇ ಉಳಿದಿಲ್ಲ. ಹಿಂದುತ್ವಕ್ಕೆ ಅನಾದಿ ಕಾಲದಿಂದಲೂ ಭಾರಿ ಇತಿಹಾಸವಿದೆ. ಪಕ್ಷಕ್ಕೆ ಯಾರೂ ಅನಿವಾರ್ಯವಲ್ಲ. ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರುವ ಕೆಲಸ ಯಾರೂ ಮಾಡಬಾರದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೇವಲ ಭಾಷಣ ಮಾಡಿ ಚಪ್ಪಾಳೆ ಗಿಟ್ಟಿಸಿಕೊಳ್ಳುವ ಕೆಲಸ ಬಿಡಬೇಕು. ಜಿಲ್ಲೆಯಲ್ಲಿ ಒಬ್ಬ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಲು ಸಾಧ್ಯವಾಗದವರು ನಾಯಕರಾಗಲು ಹೇಗೆ ಸಾಧ್ಯ ಅಂತ ಹೇಳಿದರು.
ನಾನು ಭಾರತೀಯ ಜನತಾ ಪಕ್ಷದ ನಾಯಕನೆನಿಸಿಕೊಂಡು ನಂತರದ ಹಂತದಲ್ಲಿ ನಾನೇ ಹಿಂದುತ್ವದ ನಾಯಕನೆನಿಸಿಕೊಳ್ಳಬೇಕೆನ್ನುವ ಬಯಕೆ, ಅದನ್ನು ಮೀರಿ ಮುಂದೆ ನಾನು ಲಿಂಗಾಯತ ನಾಯಕನೆನ್ನುವುದನ್ನು ತೋರಿಸಿಕೊಡುವಂಥ ಗುಣಧರ್ಮ, ಅದೆಲ್ಲ ಮುಗಿದ ನಂತರ ನಾನು ಪಂಚಮಸಾಲಿ ನಾಯಕನೆನ್ನುವಂಥ ಹೇಳಿಕೆಗಳನ್ನು ಕೊಡುವುದು ಬಹಳ ಅಸಹ್ಯಕರ ಮತ್ತು ಇದರಿಂದ ಯಾವುದೇ ರೀತಿ ಬಿಜೆಪಿಗೆ ತುಟ್ಟಿಯಾಗುವಂಥ ಲಕ್ಷಣಗಳಿಲ್ಲ. ಏಕೆಂದರೆ ಎಲ್ಲ ಪಕ್ಷಗಳಲ್ಲಿ ಪಂಚಮಸಾಲಿ ನಾಯಕರಿರ್ತಾರೆ. ಕೆಲವೊಬ್ಬರು ಪಂಚಮಸಾಲಿ ನಾಯಕರು ಸಂಪೂರ್ಣ ಭಾರತೀಯ ಜನತಾ ಪಕ್ಷದ ಕಟ್ಟಾಳಗಳಿರ್ತಾರೆ. ಅವರನ್ನು ಕೂಡ ಅಪಮಾನ ಮಾಡುವಂಥ ಕಾರ್ಯ ಇವರು ಮಾಡ್ತಾ ಇರೋದು ಇದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಇವರಿಲ್ಲದಿದ್ದರೂ ಕೂಡ ಭಾರತೀಯ ಜನತಾ ಪಕ್ಷ ಗೆದ್ದೇ ಗೆಲ್ತದೆ. 8 ಸ್ಥಾನಗಳಲ್ಲಿ ಸತತವಾಗಿ ರಾಷ್ಟ್ರಪ್ರೇಮಿ ಮುಸ್ಲಿಮರನ್ನು ಕೂಡ ಬೇಯುವುದು ಇದು ಸರಿಯಾದದ್ದಲ್ಲ ಸಾಮಾಜಿಕ ಸಂಬಂಧಗಳ ಮಧ್ಯದಲ್ಲಿ. ಅದಕ್ಕಾಗಿ ನಾನೇನು ಹೇಳ ಬಯಸ್ತಾ ಇದ್ದೇನೆ ಅಂದರೆ, ಬಿಜೆಪಿಗೆ ಇವರು ಅನಿವಾರ್ಯ ಅಲ್ಲ. ಬಿಜೆಪಿ ಇಲ್ಲದೆ ಇವರು ಏನೂ ಆಗುವಂಥ ಲಕ್ಷಣಗಳೂ ಇಲ್ಲ. ಕೊನೆಯ ಹಂತದಲ್ಲಿ ಇವರು ಮತ್ತೆ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಳ್ಳಿ ಎಂದು ಕೈ ಜೋಡಿಸಿ ಭಾರತೀಯ ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಗೆಲ್ಲಿಸುವ ಶಕ್ತಿ ಇಲ್ಲದಂಥ ನಾಯಕನನ್ನು ಉಚ್ಚಾಟನೆ ಮಾಡಿದ್ದರಿಂದ ಪಕ್ಷಕ್ಕೆ ಭಾರೀ ಪ್ರಮಾಣದಲ್ಲಿ ಹಿಂದುತ್ವಕ್ಕೆ ಅನ್ಯಾಯ ಆಗ್ತದೆ ಎನ್ನುವ ಬಿಂಬನೆಯನ್ನು ಮಾಡ್ತಾ ಇರುವುದು ತಪ್ಪು. ಯಾಕಂದರೆ ಹಿಂದುತ್ವವಾಗಲಿ ಪಕ್ಷವಾಗಲಿ ಅದು ತನ್ನದೇ ಆದ ಶಕ್ತಿ ಮೇಲೆ ಬೆಳೆಯುವಂಥ ಶಕ್ತಿ ಹೊಂದದೆನ್ನುವುದು ನನ್ನ ನಂಬಿಕೆ. ಇವರಿಗಿಂತಲೂ ಹುಟ್ಟಿನಿಂದ ಭಾರತೀಯ ಜನತಾ ಪಕ್ಷದಲ್ಲಿ ದುಡಿದು ಅಧಿಕಾರ ಪಡೆದು ಭಾರತೀಯ ಜನತಾ ಪಕ್ಷಕ್ಕಾಗಿ ಸತತವಾಗಿ ದುಡಿಯುತ್ತಿರುವಂಥ ರಾಷ್ಟ್ರ ನಾಯಕರಿಗೂ ಮತ್ತು ರಾಜ್ಯ ನಾಯಕರಿಗೂ ತಮ್ಮ ಬಾಯಿಗೆ ಬಂದಂತೆ ಬೇಯುವುದು, ಅವರು ಸಭ್ಯ ರಾಜಕಾರಣಿಗಳಿರುವುದರಿಂದ ಇವರಿಗೆ ಉತ್ತರ ಕೊಟ್ಟಿಲ್ಲ. ಬೈಯುವುದು ಮತ್ತು ಹತ್ತಾರು ಮಂದಿ ತಾಳಿ ಹೊಡೆಯುವುದರಿಂದ ತಾವು ಮಾತಾಡುವ ವಿಷಯ ಏನು ಎನ್ನುವುದು ತಮಗೆ ಗೊತ್ತಿಲ್ಲದಂತೆ ಅಸಭ್ಯ ವರ್ತನೆ ಇದು ಸಹ್ಯವಲ್ಲ.